ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. PM Kisan ಯೋಜನೆಯ 20ನೇ ಕಂತಿನ ಹಣ ಪ್ರತಿ ರೈತರ ಖಾತೆಗೆ ನಾಳೆ ಬೆಳಗ್ಗೆ 11 ಗಂಟೆಗೆ ಜಮಾ ಆಗಲಿದೆ. ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತನ್ನ ಪಡೆಯುವಂತಹ ರೈತರ ಫೈನಲ್ ಪಟ್ಟಿಯನ್ನ ಕೇಂದ್ರ ಕೃಷಿ ಇಲಾಖೆ ಬಿಡುಗಡೆ ಮಾಡಿದೆ. ಅದರಲ್ಲಿ ನಿಮ್ಮ ಹೆಸರು ಇದ್ರೆ ನಿಮಗೆ 100ಕ್ಕೆ 100ರಷ್ಟು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ನಾಳೆ ಬೆಳಗ್ಗೆ 11 ಗಂಟೆಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಲಿದೆ. ಅದರಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಎಂಬುದನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ pmkisan.gov.in ಅನ್ನೋ ಅಧಿಕೃತ ವೆಬ್ಸೈಟ್ ಅನ್ನು ಓಪನ್ ಮಾಡ್ಕೊಂಡಾಗ ಇಲ್ಲಿ ಲೈವ್ ಪ್ರೊಫೈಲ್ ಕೂಡ ತೋರಿಸ್ತಾ ಇದ್ದೀನಿ. ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು 20ನೇ ಕಂತಿನ ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಹಣವನ್ನ ಆಗಸ್ಟ್ 2, 2025ರಂದ ವಾರಣಾಸಿ, ಉತ್ತರ ಪ್ರದೇಶದ ವಾರಣಾಸಿ ಇಂದ ಬಿಡುಗಡೆ ಮಾಡಲಿದ್ದಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಕೆಳಗೆ ಡೇಟ್ ಕೂಡ, ಟೈಮಿಂಗ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. 11 ಗಂಟೆಗೆ ಲೈವ್ ಇರುತ್ತೆ. 11 ಗಂಟೆಗೆ ನಿಮ್ಮ ಪ್ರತಿ ರೈತರ ಖಾತೆ ಕೂಡ ಜಮಾ ಆಗಲಿದೆ. ನಾನು ಕೂಡ ನಾಳೆ 11 ಗಂಟೆಗೆ ಲೈವ್ ನ ಮಾಡ್ತಾ ಇದ್ದೀನಿ. ಅದನ್ನ ನೇರವಾಗಿ ನಿಮಗೆ ಬಿಡುಗಡೆ ಆಗಿದೆ ಇಲ್ಲೋ ಎಂಬುದನ್ನು ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬಹುದು. ನಾಳೆ ಎಲ್ಲರೂ ಕೂಡ ರೈತ ಬಾಂಧವರು ಲೈವ್ಗೆ ಜಾಯಿನ್ ಆಗಿ. ಇನ್ನ ಪಿಎಂ ಕಿಸಾನ್ ಯೋಜನೆ 20ನೇ ಕಂತನ್ನ ಪಡೆಯುವಂತ ರೈತರ ಫೈನಲ್ ಪಟ್ಟಿಯನ್ನ ನೋಡುವುದು ಹೇಗೆ ಅಂತ ನೋಡೋಣ. ಇಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ 20ನೇ ಕಂತನ್ನ ಪಡೆಯುವಂತ ರೈತರ ಎಲ್ಲಾ ಮಾರ್ಪಾಡುಗಳನ್ನ ಮಾಡಿ, ಅಂದ್ರೆ ಇ ಕೆವೈಸಿ ಆಗಿರ್ಬೋದು, ಯಾರ್ದಾದ್ರೂ ಇ ಕೆವೈಸಿ ತಪ್ಪು ಹೋಗಿದ್ರೆ ಇ ಕೆವೈಸಿ ಆಗಿರ್ಬೋದು, ಆಧಾರ್ ಮತ್ತು ಬ್ಯಾಂಕ್ ಖಾತೆ ಲಿಂಕ್ ಆಗಿರ್ಬೋದು, ಜೊತೆಗೆ ಉತ್ತಾರ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೋದು, ಹಾಗೆ ಏನಾದ್ರೂ ಹೆಸರುಗಳಲ್ಲಿ ತಿದ್ದುಪಡಿ ಆಗಿದ್ರೆ, ಅಂದ್ರೆ ಈಗ ಪಿಎಂ ಕಿಸಾನ್ ಯೋಜನೆ ಅರ್ಜಿಯನ್ನ ಹಾಕುವಾಗ ಮೊದಲನೇ ಆಧಾರ್ ಕಾರ್ಡ್ ದಂತೆ ಅರ್ಜಿಯನ್ನ ಹಾಕಿರ್ತೀರಿ. ನಂತರದ ದಿನಗಳಲ್ಲಿ ಏನಾದ್ರೂ ಆಧಾರ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿದ್ರೆ, ಹೆಸರುಗಳನ್ನ ತಿದ್ದುಪಡಿ ಮಾಡಿದ್ರೆ, ಡೇಟ್ ಆಫ್ ಬರ್ತ್ ಗಳನ್ನ ತಿದ್ದುಪಡಿ ಮಾಡಿದ್ರೆ, ಆವಾಗ ನಿಮ್ಮ ಪಿಎಂ ಕಿಸಾನ್ ಯೋಜನೆ ಹಣವನ್ನ ಸ್ಟಾಪ್ ಮಾಡಿರ್ತಾರ. ಅಥವಾ ಹೊಲದ ಉತ್ತಾರನಲ್ಲಿ ಇರುವಂತ ಹೆಸರು ನಿಮ್ಮ ಪಿಎಂ ಕಿಸಾನ್ ನಿಧಿ ಯೋಜನೆಯ ಅಪ್ಲಿಕೇಶನ್ ಅಲ್ಲಿ ಇರುವುದಿಲ್ಲ, ಅಂತವರ ಪಿಎಂ ಕಿಸಾನ್ ಯೋಜನೆ ಹಣವನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಎಂಬುದನ್ನ ಚೆಕ್ ಮಾಡ್ಕೊರಿ. ಅದನ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮತ್ತೊಂದು ಪ್ರಮುಖವಾದಂತ ಮಾಹಿತಿ ಏನಂದ್ರೆ, ಯಾರ್ದಾದ್ರೂ ಮೊಬೈಲ್ ನಂಬರ್ ಕಳೆದು ಹೋಗಿದ್ರೆ ಅಥವಾ ಮೊಬೈಲ್ ನಂಬರ್ ಚಾಲ್ತಿಯಲ್ಲಿ ಇರದೇ ಇದ್ದಂತವರು ದಯವಿಟ್ಟು ಚಾಲು ಇರುವಂತ ಮೊಬೈಲ್ ನಂಬರ್ ಅನ್ನ ಅಪ್ಡೇಟ್ ಮಾಡ್ರೆ. ಅತಿ ಸರಳವಾಗಿ ನಿಮ್ಮ ಮೊಬೈಲ್ ಮೂಲಕವೇ ಅಪ್ಡೇಟ್ ಮಾಡಬಹುದು. ಇವತ್ತು ಒಂದು ದಿನ ಮಾತ್ರ ಅವಕಾಶ ಐತಿ. ನಾಳೆ ಬೆಳಗ್ಗೆ 11 ಗಂಟೆಗೆ ಪಿಎಂ ಕಿಸಾನ್ ಯೋಜನೆ ಹಣವನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ನಿಮಗೆ ಒಂದು ವೇಳೆ ಏನಾದ್ರೂ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗದೇ ಇದ್ದಲ್ಲಿ ನೀವು ಮತ್ತೆ 21ನೇ ಕಂತಿನವರೆಗೆ ಸುಮಾರು 4 ತಿಂಗಳವರೆಗೂ ಕೂಡ ಮತ್ತೆ ಕಾಯ್ಬೇಕಾಗತ್ತೆ. ಅಷ್ಟರೊಳಗೆ ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಮರಳಿ 20ನೇ ಕಂತಿನ ಹಣವನ್ನ ಜಮಾ ಮಾಡುವುದಿಲ್ಲ ಅವರು. ಮತ್ತೆ ಮುಂದಿನ ಕಂತಿನೊಂದಿಗೆ ನಿಮ್ಗೆ 20, 21 ಎರಡೂ ಕಂತುಗಳು ಒಟ್ಟಾರೆಯಾಗಿ 4000 ರೂಪಾಯಿಗಳು ಜಮಾ ಆಗುತ್ತೆ. ಈಗ ಪಿಎಂ ಕಿಸಾನ್ ಯೋಜನೆಯ ಅಧಿಕೃತ ಫೈನಲ್ ಪಟ್ಟಿಯನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ನೋಡೋದಾದ್ರೆ, ಇಲ್ಲಿ ಅನೇಕ ರೀತಿಯಾದಂತಹ ಆಪ್ಷನ್ ಕೂಡ ಕಾಣ್ತಾ ಇರ್ಬೋದು. ಈ ವೆಬ್ಸೈಟ್ ಲಿಂಕ್ ಅನ್ನ ಇದೇ ವಿಡಿಯೋ ಕೊಟ್ಟಿರ್ತಾನು, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊರಿ. ಈ ರೀತಿಯಾದಂತಹ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡು ಬೆನಿಫಿಷರಿ ಲಿಸ್ಟ್ ಅಂತ ಕಾಣ್ತಾ ಇರ್ಬೋದು. ಇಲ್ಲಿ ಸೈಡ್ ಅಲ್ಲಿ ಇಲ್ಲಿದೆ ನೋಡಿ, ಬೆನಿಫಿಷರಿ ಲಿಸ್ಟ್ ಅಂತ. ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ರು ಕೂಡ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸ್ವಲ್ಪ ಸರ್ವರ್ ಬಿಸಿ ಇದೆ, ಯಾಕಂದ್ರೆ ಇವತ್ತು ತಾನೇ ಫೈನಲ್ ಪಟ್ಟಿಯನ್ನ ರಿಲೀಸ್ ಮಾಡಿದ್ದಾರೆ. ಇವತ್ತು ಡೇಟ್ ಕೂಡ ಕಾಣ್ತಾ ಇರ್ಬೋದು, ಬೆನಿಫಿಷರಿ ಲಿಸ್ಟ್ 1-8-2025, 10:29 ಗಂಟೆ ಅಂತೇಳಿ. ಅಂದ್ರೆ ಈಗ ಜಸ್ಟ್ ತಾನೇ ಈ ಪಟ್ಟಿಯನ್ನ ರಿಲೀಸ್ ಮಾಡಿದಾರ, ಎಲ್ಲಾ ಅಪ್ಡೇಟ್ ಗಳನ್ನು ಮಾಡಿದಾರ. ಇಲ್ಲಿ ನಿಮ್ಮ ರಾಜ್ಯವನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ರು ಕರ್ನಾಟಕ ಅಂತ ಹೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಕರ್ನಾಟಕದ ರೈತರು ಇರ್ತೀರಿ. ಆಮೇಲೆ ಇಲ್ಲಿ ನಿಮ್ಮ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ಜಿಲ್ಲೆ ಯಾವ್ದಿರುತ್ತಲ್ಲ, ನಿಮ್ಮ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಬೆಳಗಾವಿ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಇಲ್ಲಿ ನಿಮ್ಮ ಸಬ್ ಡಿಸ್ಟಿಕ್ ಅಂದ್ರೆ ನಿಮ್ಮ ತಾಲೂಕು ಯಾವ್ದು ಅಂತ ಕೇಳ್ತಾರ, ನಿಮ್ಮ ತಾಲೂಕನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇದು ಇವತ್ತಿನ ರೈತರ ಫೈನಲ್ ಪಟ್ಟಿ ಆಗಿರುತ್ತೆ. ಈ ಪಟ್ಟಿಯಲ್ಲಿರುವಂತವರಿಗೆ ನಾಳೆ 100ಕ್ಕೆ 100ರಷ್ಟು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ನೆಗ್ಲೆಕ್ಟ್ ಮಾಡದೆ ಪ್ರತಿಯೊಬ್ರು ಕೂಡ ಚೆಕ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಕಳೆದ ಬಾರಿಯೂ ಕೂಡ, ಅಂದ್ರೆ 19ನೇ ಕಂತನ್ನ ರಿಲೀಸ್ ಮಾಡುವಾಗ ಅನೇಕ ಜನ ರೈತ ಬಾಂಧವರು ನಮಗೆ ಬರುತ್ತೆ ಬಿಡ್ರಿ ಅಂತ ಹೇಳಿ ಅನೇಕ ಜನ ವಿಡಿಯೋಗಳನ್ನ ನೋಡೋದ್ ಬಿಟ್ಟಿದ್ರು. ಅಂತವರಿಗೆ 19ನೇ ಕಂತು ಜಮಾ ಆಗಿಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಬ್ಯಾಂಕ್ಗಳು ಮರ್ಜ್ ಆಗಿರುವ ಕಾರಣ ಆಗಿರ್ಬೋದು, ಇ-ಕೆವೈಸಿ ಆಗಿರ್ಬೋದು, ಮೊಬೈಲ್ ನಂಬರ್ ಅಪ್ಡೇಟಿಂಗ್ ಆಗಿರ್ಬೋದು, ಆಧಾರ್ ಮತ್ತು ಹೊಲದ ಉತ್ತಾರ ಪಹಣಿ ಲಿಂಕ್ ಆಗಿರ್ಬೋದು, ಅಂತ ಹೆಸರು ಚೇಂಜಸ್ ಆಗಿರ್ಬೋದು. ಈ ರೀತಿಯಾಗಿ ಅನೇಕ ಸುಮಾರು 6 ಲಕ್ಷ ರೈತರು, ಕರ್ನಾಟಕದಲ್ಲಿಯೇ 6 ಲಕ್ಷ ರೈತರು ಪಿಎಂ ಕಿಸಾನ್ ಯೋಜನೆ 19ನೇ ಕಂತಿನಿಂದ ವಂಚಿತರಾಗಿದ್ರು. ದಯವಿಟ್ಟು ಯಾರೆಲ್ಲ ವಂಚಿತರಾಗಿದ್ದೀರಿ ಮತ್ತೆ ಯಾರ್ದೆಲ್ಲ ಮತ್ತೆ 4 ತಿಂಗಳ ಒಳಗಾಗಿ ಏನಾದ್ರೂ ತಿದ್ದುಪಡಿ ಮಾಡ್ಕೊಂಡಿದ್ರೆ ಅಂತವರು ಕೂಡ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಎಂಬುದನ್ನ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ವಿಲೇಜ್ ಅನ್ನ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಹಳ್ಳಿ ಯಾವ್ದು ಬರುತ್ತೆ ನೋಡ್ಕೊಳ್ಳಿ. ಆ ಹಳ್ಳಿಯನ್ನ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ರು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ನಾನು ಕೂಡ ಈಗ ಒಂದು ಹಳ್ಳಿಯನ್ನ, ಯಾವ್ದಾದ್ರು ಒಂದು ಹಳ್ಳಿಯನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಗೆಟ್ ರಿಪೋರ್ಟ್ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ರು ತಮ್ಮ ಮೊಬೈಲ್ ನಲ್ಲಿ ಅತಿ ಸರಳವಾಗಿ ಚೆಕ್ ಮಾಡ್ಕೋಬಹುದು. ಇಲ್ಲಿ ನೋಡಬಹುದು, ಬೆನಿಫಿಷರಿ ಲಿಸ್ಟ್ ಓಪನ್ ಆಯ್ತು. ನಿಮ್ಮ ಹಳ್ಳಿಯಲ್ಲಿರುವ ಪ್ರತಿ ರೈತರು, ಪಿಎಂ ಕಿಸಾನ್ ಯೋಜನೆ ಹಣವನ್ನ ಪಡೆಯುವಂತ ರೈತರ ಲಿಸ್ಟ್ ಇಲ್ಲಿ ಶೋ ಆಗುತ್ತೆ. ಪ್ರತಿಯೊಬ್ರು ಕೂಡ ಇಲ್ಲಿ ಚೆಕ್ ಮಾಡ್ಕೋಬೇಕು. ಇಲ್ಲಿ ಅನೇಕ ಲಿಸ್ಟ್ ಗಳಿವೆ, ನಿಮ್ಮ ಹೆಸರನ್ನ ಚೆಕ್ ಮಾಡ್ಕೋಬೇಕು. ಈ ಲಿಸ್ಟ್ ಅಲ್ಲಿ ಏನಾದ್ರೂ ನಿಮ್ಮ ಹೆಸರಿದ್ರೆ ನಿಮಗೆ ಪಿಎಂ ಕಿಸಾನ್ ಯೋಜನೆಯ ಹಣ ಜಮಾ ಆಗುತ್ತೆ. ಇದು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತನ್ನ ಪಡೆಯುವಂತ ರೈತರ ಫೈನಲ್ ಪಟ್ಟಿಯಾಗಿರುತ್ತೆ. ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಪಟ್ಟಿಯಲ್ಲಿ ಏನಾದ್ರೂ ನಿಮ್ಮ ಹೆಸರು ಇರದೇ ಇದ್ದಲ್ಲಿ ಆದಷ್ಟು ಬೇಗನೆ ಇವತ್ತಿಂದ ಇವತ್ತೇ ನೀವು ಹತ್ತಿರದ ಕೃಷಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡಿಸ್ರಿ. ಇಲ್ಲದೇ ಇದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಗೆ 4 ತಿಂಗಳವರೆಗೂ ಕೂಡ ಮತ್ತೆ ವೇಟ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ, ಇದು ಪಿಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ 20ನೇ ಕಂತನ್ನ ಪಡೆಯುವಂತ ರೈತರ ಫೈನಲ್ ಪಟ್ಟಿಯನ್ನ ನೋಡುವಂತಹ ಸಂಪೂರ್ಣವಾದಂತಹ ಮಾಹಿತಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೆ ಶೇರ್ ಮಾಡಿ. ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.